ಹಾಯ್ ಹೆಲೋ ಎಲ್ರಿಗೂ good morning, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನೋಡಿ, ಮಾರ್ನಿಂಗ್ ಮಾರ್ನಿಂಗ್ಗೆ ತುಂಬ ಒಂಥರ ಸೋನೆ ಮಳೆ ಬರ್ತಾ ಇತ್ತು. ಆ್ಯಂಡ್ ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಬಿಸಿಲು ಬಂತು. ನೋಡಿ, ಅಲ್ಲಿ ಪಾರಿವಾಳಗಳು ಎಷ್ಟು ಚೆನ್ನಾಗಿ ಕೂತಿತ್ತು ಅಂತ. ಮಳೆಗಳಲ್ಲಿ ಏನೋ ಒಂಥರ ಗಿಡಗಳಿಗೆ ಅಥವಾ ಪಕ್ಷಿ ಪ್ರಾಣಿಗಳಿಗೆಲ್ಲ ಏನೋ ಒಂಥರ ಖುಷಿ ಖುಷಿ ಏನೋ ಥರ. ಅವಂತೂ ನೋಡೋಕೆ ತುಂಬಾ ಕ್ಯೂಟ್ ಆಗಿದ್ದು. ಒಂದು ಪೇರ್ ಇದೆ, ಅದು ಲವ್ ಬರ್ಡ್ಸ್ ತರದ್ದು, ತುಂಬಾ ಚೆನ್ನಾಗಿತ್ತು. ಅದು ವೈಟ್ ಕಲರ್ದು ಬಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಇವತ್ತಿನ ಮಾರ್ನಿಂಗ್ ನಾನು ಈ ಪಾರಿವಾಳಗಳನ್ನ ನೋಡ್ಕೊಂಡು ಸ್ಟಾರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ನಂತರ ಸ್ವಲ್ಪ ಬಟ್ಟೆಗಳೆಲ್ಲ ಜಾಸ್ತಿ ಇತ್ತು. ನಾನು ಯಾವಾಗಲೂ ಟೂ ಡೇಸ್ ಒನ್ಸ್ ಬಟ್ಟೆಗಳನ್ನ ವಾಶ್ ಮಾಡ್ಕೊಂಡ್ಬಿಡ್ತೀನಿ, ಒಂದ್ಸಲ ಜಾಸ್ತಿ ಆದ್ರೆ ಹಿಂಸೆ ಅಂತ. ಸೊ ನಾನಿಲ್ಲಿ ಕಂಫರ್ಟ್ನ ಆಲ್ಮೋಸ್ಟ್ ಬಟ್ಟೆಗಳೆಲ್ಲ ವಾಷಿಂಗ್ ಆಗಿತ್ತು. ಸೊ ಪ್ಯಾಕೆಟ್ಗಳಲ್ಲಿ ಬರುತ್ತಲ್ಲ, ಆ ಕಂಫರ್ಟ್ ಬಳಸೋದ್ರಿಂದ ಸ್ವಲ್ಪ ಮಿತವಾಗಿ ಹಾಕೊಂಡು ಬಳಸ್ತೀವಿ. ಈ ಬಾಟಲ್ಗಳಲ್ಲೆಲ್ಲ ತಗೊಂಡ್ಬಂದ್ರೆ ಜಾಸ್ತಿ ಜಾಸ್ತಿ ಆಗ್ತಂಗೆ ಅನ್ಸುತ್ತೆ, ಗೊತ್ತೇ ಆಗಲ್ಲ. ಸೊ ನಾನು ಹಂಗಾಗಿ ಪ್ಯಾಕೆಟ್ಗಳಲ್ಲಿ ಸಿಗುತ್ತಲ್ಲ, ಇವಾಗಿನ ಫೋರ್ ರುಪೀಸ್ ಒಂದು ಪ್ಯಾಕೆಟ್, ಅದನ್ನ ಬಳಸ್ತೀನಿ. ಸೊ ಬಟ್ಟೆಗಳೆಲ್ಲ ವಾಶ್ ಮಾಡಾಗಿತ್ತು. ತಿಂಡಿ ಮಾಡಿರ್ಲಿಲ್ಲ. ಇವತ್ತು ತಿಂಡಿಗೆ ವಾಂಗಿಬಾತ್ ಮಾಡೋಣ ಅನ್ಕೊಂಡಿದ್ದೆ. ಸ್ವಲ್ಪ ಸಕ್ಕರೆ ಬೇಕಿತ್ತು, ಖಾಲಿ ಆಗಿತ್ತು. ಸೊ ಕಾಫಿ ಮಾಡೋದಕ್ಕೆ ತಗೊಂಬರಕ್ ಹೋದಾಗ ನೆನಪಾಯ್ತು. ಬದ್ನೆಕಾಯಿ ಇತ್ತು ಮನೆಗಳಲ್ಲಿ, ಮುಂದ್ಗಡೆ ಗಿಡದಲ್ಲಿ ಒಂದ್ ಎರಡ್ ಮೂರ್ ಬಿಟ್ಟಿತ್ತು. ಸೊ ಹಂಗಾಗಿ ಅದನ್ನ ಕುಯ್ದಿಟ್ಕೊಂಡಿದ್ದೆ. ಹಂಗಾಗಿ ವಾಂಗಿಬಾತ್ ಮಾಡೋಣ ಅಂತ. ಇದನ್ನ ನಾನು ಆಕ್ಚುಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಮಾಡಿರ್ಲಿಲ್ಲ. ನಮ್ಮ ಆಂಟಿಯವರೆಲ್ಲ ಮಾಡಿದಾಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ದೆ, ತಿಂದಿದ್ದೀನಿ, ಬಟ್ ಮಾಡಿರ್ಲಿಲ್ಲ ನಾನು ಓನಾಗಿ. ಸೊ ಇವತ್ತು ಅದಕ್ಕೇನೆ ಟ್ರೈ ಮಾಡೋಣ ಒಂದು ಹೊಸ ರೆಸಿಪಿನ ನಾನು ಅಂತ ಅನ್ಕೊಂಡು ತಗೊಂಡ್ಬಂದೆ. ಇನ್ನೇನ್ ಪೌಡರ್ ಎಲ್ಲ ರೆಡಿ ಇರುತ್ತಲ್ವಾ ಆಲ್ಮೋಸ್ಟ್ ಅಂತ ಯೂಟ್ಯೂಬಲ್ಲಿ ನೋಡ್ಕೊಂಡು ಇವತ್ತು ಮಾಡೋಣ ಅನ್ಕೊಂಡಿದೀನಿ. ಸೊ ಬೇಗ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಹಾಕಿದ್ದೆ. ಪಾಪುನ ಲೋಹಿತ್ ಅವರು ಕರ್ಕೊಂಡು ಹೋಗಿದ್ರು. ಹಂಗಾಗಿ ಟೂ ಡೇಸ್ ಒನ್ಸ್ ಬಟ್ಟೆಗಳನ್ನ ವಾಶ್ ಮಾಡ್ಕೊಳ್ತಾ ಇದ್ರೆ ಒಂದೇ ದಿನ ಜಾಸ್ತಿ ಬಟ್ಟೆಗಳನ್ನ ಒಣಗಾಕೋದಕ್ಕಾಗ್ಲಿ. ಅಂಡ್ ಇವಾಗ ಮಳೆ ಎಲ್ಲ ಬರ್ತಾ ಇದೆ, ಬೇಗ ಡ್ರೈ ಆಗೋದಿಲ್ಲ. ಸೊ ಹಂಗಾಗಿ ನಾನು ಟೂ ಡೇಸ್ ಒನ್ಸ್ ಯಾವಾಗ್ಲೂ ಮಳೆ ಇರ್ಲಿ ಅಥವಾ ಬಿಸಿಲು ಇರ್ಲಿ, ಟೂ ಡೇಸ್ ಒನ್ಸೇನೆ ನಾನು ವಾಷಿಂಗ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ ಬಟ್ಟೆಗಳನ್ನೆಲ್ಲ. ಒಂದೇ ದಿನ ಆದ್ರೆ ಒಂಥರ ತುಂಬಾ ಮೆಸ್ಸಿ ಆಗುತ್ತೆ ಫೋಲ್ಡ್ ಮಾಡಿಡೋದಕ್ಕೆ. ಅಂಡ್ ಪಾಪು ಬಟ್ಟೆಗಳಂತೂ ಬೇಗ ಖಾಲಿ ಆದಂಗೆ ಆಗುತ್ತೆ. ಹಾಗಾಗಿ ನಾನು ಬೇಗ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅನ್ಕೊಂಡು ಬೇಗನೆ ವಾಷಿಂಗ್ ಹಾಕ್ಬಿಡ್ತೀನಿ. ಸೊ ಪೂಜೆ ಎಲ್ಲ ಮಾಡಾಗಿತ್ತು, ಆ ಹಂಗಾಗಿ ಬೇಗ ಬಟ್ಟೆಗಳನ್ನ ವಾಷಿಂಗ್ ಹಾಕೋಣ ಅಂತ ಹಾಕಿದ್ನಲ್ಲ. ಸೊ ಅವಾಗ ಇದನ್ನ ಇವಾಗ ಜಾಲಾಡ್ಕೆ ಅಂತ ಹಾಕೊಳ್ತಾ ಇದ್ದೀನಿ ಒಂದ್ ಬಕೆಟ್ ಅಲ್ಲಿ ಕಂಫರ್ಟ್ ಹಾಕ್ಬಿಟ್ಟು. ಈ ಮಿಷಿನ್ ಇರೋದ್ರಿಂದ ವಾಷಿಂಗ್ ಮಿಷಿನ್ ತುಂಬಾ ಈಸಿಯಾಗಿ ಬಟ್ಟೆಗಳೆಲ್ಲ ತೊಳ್ದಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಜಾಲಾಡ್ಕೊಳ್ಳೋದು ನಾವು ಕೆಲಸ ಮಾಡ್ಕೊಳ್ಬೇಕಷ್ಟೇ. ಬಟ್ ಬೆಟರ್ ಕೈಯಲ್ಲಿ ಉಜ್ಜಿ ಉಜ್ಜಿ ತೊಳೆಯೋದ್ಕಿಂತ ಒಂದು ಟ್ವೆಂಟಿ ಮಿನಿಟ್ಸ್ ಒಂದೊಂದ್ಸಲ ಹಾಕಿದ್ರೆ ಆರಾಮಾಗುತ್ತೆ. ಅಂಡ್ ಇವತ್ತೆಲ್ಲ ಬಿಸಿಲು ಬಂದಿತ್ತು. ಸೊ ನೋಡಿ, ಮ್ಯಾಟ್ಗಳನ್ನೆಲ್ಲ ಒಣಗಾಕಿದ್ದೆ. ಅವತ್ತು ತೊಳೆದಿದ್ದೆ, ಬಟ್ ಮತ್ತೆ ಗಲೀಜಾದಂಗ್ ಆಗಿತ್ತು, ಹಂಗಾಗಿ ವಾಷಿಂಗ್ ಹಾಕಿದ್ದೆ. ತುಂಬಾ ಬಿಸಿಲು, ನನಗಂತೂ ಕಣ್ ಬಿಡೋಕೆ ಆಗ್ತಾ ಇರ್ಲಿಲ್ಲ. ಸ್ವಲ್ಪ ವಿಡಿಯೋನ ಜಾಸ್ತಿ ಸ್ಪೀಡ್ ಮಾಡಿದ್ದೀನಿ, because ತುಂಬಾ ಲೆಂತಿ ಆಗುತ್ತೆ ಅನ್ಕೊಂಡು. ಇವಾಗ ಬಟ್ಟೆಗಳನ್ನ ಒಣಗಾಕ್ತಾ ಇದ್ದೀನಿ ಒಂದೊಂದನ್ನೇ ಕೊಡಕ್ಬಿಟ್ಟು ನೀರಿಂಡಿ ಚೆನ್ನಾಗಿ. ಕಂಫರ್ಟ್ ಹಾಕಿದ್ರೆ ಏನೋ ಒಂಥರ ಫ್ರಾಗ್ರೆನ್ಸ್ ಒಂಥರ ಸ್ಮೆಲ್ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಅಂಡ್ ಅದರಲ್ಲಿ ಲಾಸ್ಟ್ ಟೈಮ್ ನಾನು ಲ್ಯಾವೆಂಡರ್ ಫ್ಲೇವರ್ದೇನೋ ಪ್ಯಾರಿಸ್ ಚಿತ್ರ ಇರೋ ಥರದ್ದು ಬ್ಲ್ಯಾಕ್ ಕಲರ್ದ್ರಲ್ಲಿ ಕಂಫರ್ಟ್ ಯೂಸ್ ಮಾಡಿದೆ. ಅದಂತೂ ತುಂಬಾ ಚೆನ್ನಾಗಿತ್ತು ಸ್ಮೆಲ್ ಕೂಡ. ಇದು ಮಾರ್ನಿಂಗ್ ಫ್ರೆಶ್ ಅಂತ ಫ್ಲೇವರ್ ತರ, ಅಂದ್ರೆ ಸ್ಮೆಲ್ದು. ಬಟ್ ಇದು ಸ್ವಲ್ಪ ಜಾಸ್ತಿ ಅಂತ ಅನ್ಸುತ್ತೆ ಬ್ಲೂ ಕಲರ್ದು. ಪಿಂಕ್ ಕಲರ್ ಮತ್ತೆ ಬ್ಲೂ ಕಲರ್ ಇತ್ತು. ಇಲ್ಲೇ ನಮ್ಮೂರಲ್ಲೇ ಅಂಗಡಿಯಲ್ಲಿ ತಗೊಂಡ್ಬಂದಿದ್ದೆ ಮಾರ್ನಿಂಗ್ ಹೋಗಿ. ಏನೋ ಒಂಥರ ಫ್ರೆಶ್ನೆಸ್ ಇರುತ್ತೆ ಅಂತ ಹಂಗಾಗಿ ಹಾಕಿದ್ದೆ. ಇದು ಸ್ವಲ್ಪ ಜಾಸ್ತಿ ಫ್ರಾಗ್ನೆನ್ಸ್ ಅಂತಾನೆ ಹೇಳ್ಬೋದು. ನನಗೆ ಸ್ವಲ್ಪ ತಲೆ ಗಿರ್ರ ಅನ್ನೋ ತರ ಆಗುತ್ತೆ ಸ್ಮೆಲ್ಗೆಲ್ಲಾನು. ಬಟ್ ಆಫ್ಟರ್ ಡ್ರೈ ಎಲ್ಲ ಆಗಿರುತ್ತಲ್ಲ ಬಟ್ಟೆಗಳು, ಆಮೇಲೆ ಏನು ಅಷ್ಟೊಂದು ಸ್ಮೆಲ್ ಅನ್ಸೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಲ್ಯಾವೆಂಡರ್ ಅದು ಪ್ಯಾರಿಸ್ ಅದು ಅದು ಮರ್ತೋಗ್ಬಿಟ್ಟಿದೆ, ಬಟ್ ಆ ಚಿತ್ರ ನೆನಪಿದೆ, ಅಂದ್ರೆ ಪ್ಯಾಕೆಟ್ ಮೇಲಿರೋದು. ಅದನ್ನ ಕೇಳಿ ನೆಕ್ಸ್ಟ್ ಟೈಮ್ ತಗೊಂಡ್ ಬರ್ತೀನಿ. ಅದು ಸಿಗ್ಲಿಲ್ಲ ಅನ್ಕೊಂಡು ಇದನ್ನೇ ತಗೊಂಬಂದೆ, ಖಾಲಿ ಆಗಿತ್ತು ಅಂತ ಅಂದ್ರು ಅಂತ. ಸೊ ಇವಾಗ ಬಟ್ಟೆಗಳನ್ನೆಲ್ಲ ನೀಟಾಗಿ ವಾಷಿಂಗ್ ಹಾಕೊಂಡು ಕ್ಲೀನಾಗಿ ಜಾಲಾಡ್ಬಿಟ್ಟಿದ್ನಲ್ಲ, ಇವಾಗ ಒಣ್ಗೋಕೊಳ್ತಾ ಇದ್ದೀನಿ. ತುಂಬಾ ಬಿಸಿಲಿತ್ತು, ಹಂಗಾಗಿ ಬೇಗ ಡ್ರೈ ಆಗ್ತವೆ ಅಂತ. ಪಾಪು ಬಟ್ಟೆಗಳಂತೂ ತುಂಬಾ ಇತ್ತು ನೋಡಿ, ನಾನು ಒಂದ್ ಲೈನ್ ತುಂಬಾ ಆಲ್ಮೋಸ್ಟ್ ಅವಂದೇನೆ ಆಗುತ್ತೆ. ಅವನು ಇವಾಗ ಫುಲ್ ಆಟ ಎಲ್ಲ ಆಡ್ತಾ ಇರ್ತಾನೆ. ಡೈಲಿ ಒನ್ ಟೂ ಪೇರ್ಸಾರು ಅವನಿಗೆ ಬಟ್ಟೆಗಳನ್ನ ಚೇಂಜ್ ಮಾಡ್ತಾ ಇರ್ತೀನಿ. ಅಂಡ್ ಇವಾಗ ಸುಮ್ಮನೆ ಇರೋದಿಲ್ಲ ಅಲ್ವಾ, ಆಚೆ ಎಲ್ಲ ಬರ್ತಾನೆ ಅಂಬೆಗಾಲಲ್ಲಿ. ಹಂಗಾಗಿ ಜಾಸ್ತಿ ಬೇಗ ಬಟ್ಟೆಗಳೆಲ್ಲ ಗಲೀಜಾಗಿರುತ್ತೆ ಅಂತಾನೆ ಹೇಳ್ಬೋದು. ಈ ರೀತಿ ಮಾರ್ನಿಂಗ್ ಮಾರ್ನಿಂಗ್ಗೆ ಸ್ವಲ್ಪ ಬಟ್ಟೆ ವಾಷಿಂಗ್ ಎಲ್ಲ ಮಾಡ್ಕೊಂಡ್ರೆ ಕೆಲಸ ತಿಂಡಿ ಎಲ್ಲ ಮಾಡೋದಕ್ಕೆ ಆರಾಮ್ ಅಂತ ಅನ್ಸುತ್ತೆ. ಮತ್ತೆ ಮಧ್ಯದಲ್ಲಿ ಮಾಡೋಕೋದ್ರೆ ಇವಾಗೆಲ್ಲ ಮಳೆ ಬರ್ತಾ ಇದೆ ಅಲ್ವಾ, ಹಂಗಾಗಿ ಬಟ್ಟೆಗಳೆಲ್ಲ ಬೇಗ ಡ್ರೈ ಆಗೋದಿಲ್ಲ. ನಮ್ಮನೇಲಿ ಆಲ್ಮೋಸ್ಟ್ ಫುಲ್ ಇನ್ನೇನ್ ಬಟ್ಟೆಗಳೆಲ್ಲ ಡ್ರೈ ಆಗಿದೆ ಅಂದಾಗ ನಾವು ಅಟ್ಟದ ಮೇಲೆ ತೆಗ್ದಾಕೊಳ್ತೀವಿ. ಅಲ್ಲಿ ತುಂಬಾ ಬೆಚ್ಚಗಿರುತ್ತೆ. ಸೊ ಬಟ್ಟೆಗಳು ಬೇಗ ಏನಾದ್ರೂ ಸ್ವಲ್ಪ ನೆಂದಿರೋ ತರ ಎಲ್ಲ ಇದ್ರೆ ಬೇಗ ಡ್ರೈ ಆಗುತ್ತೆ, one day or two days ಅಲ್ಲೇ ಬಿಟ್ರೆ. ಹಂಗಾಗಿ ಬೇಗ ಮಾರ್ನಿಂಗ್ ಇವತ್ತು ಹಾಕೊಂಡೆ. ಇವತ್ತೆಲ್ಲ ಅಪರೂಪಕ್ಕೆ ಮಳೆ ಬಂದಿಲ್ಲ, ಬಿಸಿಲು ಬರ್ತಾ ಇತ್ತು. ಮಾರ್ನಿಂಗ್ ಬಂದಿತ್ತು ಮಳೆ, ಬಟ್ ಬೇಗ ಹೋಯ್ತು. ಆಲ್ಮೋಸ್ಟ್ ಅವ್ನ ಪಾಪು ಸಿಕ್ಸ್ ಓ ಕ್ಲಾಕಿಗೆ ಎದಂತಾನೆಲ್ಲ ಬೇಗ ಎದ್ದೇಳ್ತೀನಿ, ಹಾಗಾಗಿ ಬೇಗ ಬೇಗ ಕೆಲ್ಸಗಳಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟು ಇವಾಗ ಬಟ್ಟೆಗಳನ್ನ ಒಣಗಾಕೆಲ್ಲ ಆದ್ಮೇಲೆ ತಿಂಡಿ ಮಾಡಕ್ ಹೋಗೋಣ ಅಂತ ಅನ್ಕೊಂಡಿದೀನಿ. ತಿಂಡಿ ಒಂದ್ ಮಾಡ್ಕೊಂಡ್ರೆ ಜಾಸ್ತಿ ಅಷ್ಟು ಕೆಲಸ ಇರಲ್ಲ ಅಲ್ವಾ, ಅಡ್ಗೆಗೆ ಸಾಂಬಾರ್ ಏನಾದ್ರು ಮಾಡ್ಕೊಳ್ಬೋದು. ಅಂಡ್ ಇವತ್ತು ವಾಂಗಿಬಾತ್ ಜೊತೆಗೆ ಸ್ವಲ್ಪ ಅಂಬ್ಲಿ ಮಾಡೋಣ ಅಂತ ಅನ್ಕೊಂಡಿದೀನಿ, ರಾಗಿ ಅಂಬ್ಲಿನ. ನಾನಂತೂ ಕ್ವಿಕ್ ಆಗಿ ಬೇಗ ರಾಗಿ ಅಂಬ್ಲಿ ಮಾಡ್ತೀನಿ, ಅದ್ರದ್ದೊಂದು ಟಿಪ್ಸ್ನ ಸಹ ಶೇರ್ ಮಾಡ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಆಲ್ಮೋಸ್ಟ್ ಎಲ್ಲರೂ ಅದೇ ರೀತಿ ಮಾಡ್ತಾರೆ ಅನ್ಸುತ್ತೆ, ಬಟ್ ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರಲ್ವಾ. ನಾನ್ ಮಾತ್ರ ಬೇಗ ಆಗ್ಲಿ ಅಂತ ಆ ರೀತಿ ಸ್ಪೆಷಲ್ ಆಗಿ ಒಂದ್ ಸ್ವಲ್ಪ ಟ್ರೈ ಮಾಡ್ತೀನಿ ಯಾವಾಗ್ಲೂನು. ಆ ವಾಂಗಿಬಾತ್ ಮಾಡಕ್ಕೆ ಇವತ್ತು ನಾನ್ ರೆಡಿ ಆಗಿದ್ದೀನಿ. ಹೆಂಗ್ ಬರುತ್ತೋ ಏನೋ ಅಂತ ಗೊತ್ತಿಲ್ಲ ಇನ್ನೂನು. ಆಫ್ಟರ್ ನಾನು ಹೆಂಗ್ ಮಾಡಿದ್ದೆ ಅಂತನೂ ಅದು ಒಂದ್ ಜಸ್ಟ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ಯಾವ ರೀತಿ ಬಂದಿತ್ತು ಅಂತ.
ಇನ್ನು ಉದ್ದ ಬದನೆಕಾಯಿ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ವಾಂಗಿಬಾತ್ಗೆ. ಇದು ಗುಂಡಕ್ ಬರುತ್ತಲ್ಲ, ಆ ಶೇಪ್ದಿತ್ತು. Because ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮಲ್ಲೂ ಅವೈಲಬಲ್ ಇರಲ್ಲ. ಸೊ ನೋಡೋಣ, ಇದ್ರಲ್ಲೂ ಟ್ರೈ ಮಾಡೋಣ ಅಂತ ಯೂಟ್ಯೂಬಲ್ಲೂ ನೋಡಿ ಈ ಬದನೆಕಾಯಿ ಮಾಡ್ಬೋದಾ ಅಂತ ಆ ರೀತಿದು ರೆಸಿಪಿ ತೋರಿಸಿದ್ರು. ಸೊ ಹಂಗಾಗಿ ಇವತ್ತು ಅದೇ ಬದನೆಕಾಯಿಗಳನ್ನ ಬಳಸಿ ಮಾಡೋಣ ಅಂತ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳನ್ನ ಒಣಗಾಕ ಆಗಿದ್ದಾಯ್ತು. ಇವಾಗ ಮ್ಯಾಟ್ಗಳನ್ನ ಸ್ವಲ್ಪ ಕಾಂಪೌಂಡ್ ಮೇಲೆ ಹಾಕಕ್ಕೆ ಅಂತ ತಗೊಂಡು ಕಾಂಪೌಂಡ್ ಮೇಲೆ ಅಡ್ಡಡ್ಡ ಹಾಕ್ತಾ ಇದ್ದೀನಿ. ಯಾಕೆ ಅಂತ ಅಂತಂದ್ರೆ ಇವಾಗ ಜಾಸ್ತಿ ಅಷ್ಟು ನೀರು ಇರುತ್ತಲ್ವ, ಅದು ಕಾಂಪೌಂಡಲ್ಲೇ ಇರ್ಕೊಂಡಂಗಾಗುತ್ತೆ.
ಇವತ್ತು ತಿಂಡಿಗೆ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಬದನೆಕಾಯಿಗಳಿತ್ತು, ಹಾಗಾಗಿ ಮಾಡೋಣ ಅಂತ. ಸೊ ಎಮ್ ಟಿ ಆರ್ ವಾಂಗಿಬಾತ್ ಪೌಡರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ನೋಡೋಣ ಹೆಂಗಾಗತ್ತೆ ಅಂತ ತಿಂಡಿ. ಆಲ್ರೆಡಿ ರೈಸ್ನ ನೋಡಿ ವಿಷಲ್ ಕುಗ್ಸಿ ಇಟ್ಟಿದ್ದೀನಿ. ಸೊ ಇವಾಗ ವಾಂಗಿಬಾತ್ಗೆ ಏನೇನು ಬೇಕೋ ಅದ್ರ ಮಸಾಲೆದೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಸೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಆ್ಯಂಡ್ ಸ್ವಲ್ಪ ನೋವಾಗ್ಬಿಟ್ಟಿದೆ ಮೂಗ್ಬಟ್ಟು ಚುಚ್ಚಿರೋದು, ಯಾಕೋ ಸ್ವಲ್ಪ ಇನ್ನೂ ಟೈಮ್ ಬೇಕಲ್ವ ಅದು ಮಾಯೋದಕ್ಕೆ. ಸೊ ಇವಾಗ ಬನ್ನಿ ಬೇಗ ತಿಂಡಿ ಮಾಡೋಣ. ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಾಡಿ ಹಾಕಾಯಿತು. ಇನ್ನೂ ಸ್ವಲ್ಪ ಒಂದು ಎರಡು ಸೆಟ್ ಹಾಕಿದ್ದೀನಿ, ಮಿಷಿನಲ್ಲಿ ವಾಶ್ ಆಗ್ತಾಯಿದೆ. ಸೊ ನೆಕ್ಸ್ಟು ತಿಂಡಿ ಎಲ್ಲ ಮಾಡಿಬಿಟ್ಟು ಹೋಗಿ ಅದನ್ನು ನೀಟಾಗಿ ಒಣಗಾಕ್ಬಿಡ್ತೀನಿ. ಮಾರ್ನಿಂಗೇ ಬಿಸಿಲಿರುತ್ತಲ್ಲ, ಸೊ ಹಾಕಬೇಕು. ಮಧ್ಯಾಹ್ನದ ಮೇಲೆ ಯಾವಾಗ ಮಳೆ ಬರುತ್ತೋ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಸೊ ಪೂಜೆ ಎಲ್ಲ ಮಾಡಾಯಿತು, ಎಲ್ಲ ಕೆಲಸ ಆಯಿತು. ಇವಾಗ ತಿಂಡಿ ಒಂದು ಮಾಡಿಕೊಂಡ್ರೆ ಇನ್ನೇನಿಲ್ಲ. ಸಾಂಬಾರಿದೆ ನೆನ್ನೆ ಮಾಡಿರೋದು, ಅದಕ್ಕೆ ಮಧ್ಯಾಹ್ನ ರೈಸ್ ಅಥವಾ ಮುದ್ದೆ ಏನಾದ್ರು ಮಾಡ್ಕೊಳ್ತೀನಿ. ಬನ್ನಿ ಇವಾಗ ವಾಂಗಿಬಾತ್ ಮಾಡೋಣ. ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ಎಮ್ ಟಿ ಆರ್ ಅವ್ರದ್ದು ವಾಂಗಿಬಾತ್ ಪೌಡರ್ ತೊಗೊಂಡಿದ್ದೀನಿ. ಆ್ಯಂಡ್ ಹುಣಸೆ ಹಣ್ಣು ಸ್ವಲ್ಪ ನೆನೆ ಇಟ್ಕೊಂಡಿದ್ದೀನಿ, ಉಪ್ಪು ಆ್ಯಂಡ್ ಬದನೆಕಾಯಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಕಾಯಿ ತುರಿನೂ ಸಹ ಉದ್ದುದ್ದಾಗೆ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಅಲ್ಲಿಗೆ ತಿನ್ನೋಕೆ ಕಡಿಯೋದಕ್ಕೆ ಸಿಕ್ಕಿದ್ರೆ ತುಂಬ ಟೇಸ್ಟ್ ಇದೆ ಅಂತ. ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಮತ್ತು ಇಲ್ಲಿ ಸ್ವಲ್ಪ ಗೋಡಂಬಿ ಇತ್ತು, ಸೊ ಹಂಗಾಗಿ ಗೋಡಂಬಿ ತೊಗೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಆ್ಯಂಡ್ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ರೈಸ್ಗೆ ಇಟ್ಟು ಕೂಗಿಸ್ಕೊಂಡಿದ್ದೆ ವಿಷಲ್. ಇವಾಗ ವಾಂಗಿಬಾತ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಬಾಣಲಿ ಇಟ್ಬಿಟ್ಟು ಎಣ್ಣೆನ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದ ಮೇಲೆ ಒಂದು ಲೋಹಿತ್ ಅವ್ರ ಫ್ರೆಂಡ್ ಪಾಪುದು ಮುಡಿಕೊಡೋ ಶಾಸ್ತ್ರದ್ದಿದೆ. ಸೊ ಪುಷ್ಪಗಿರಿಗೆ ಹೋಗ್ಬೇಕು. ಸೊ ಮಳೆ ಬೇರೆ ಬರ್ತಾ ಇತ್ತು, ಹೆಂಗೋಗೋದು ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಆದ್ರೆ ಹೋಗೋಣ, ಇಲ್ಲಾಂದ್ರೆ ಬೇಡ ಅಂತ ಅನ್ಕೊಂಡು. ಸೊ ಇವಾಗ ನಾನು ಸಾಸಿವೆ, ಜೀರಿಗೆ ಮತ್ತೆ ಕಡಲೆಬೇಳೆ ಅಂಡ್ ಹಸಿರು ಮೆಣಸಿನ್ಕಾಯಿನೆಲ್ಲ ಹಾಕೊಳ್ತಾ ಇದ್ದೀನಿ, ಕರ್ಬೇವು ಸೊಪ್ಪು ಎಲ್ಲಾನು. ಜಾಸ್ತಿ ಮಳೆ ಬರೋ ಥರ ಆದ್ರೆ ಪಾಪನ ಬಿಟ್ಟು ಹೋಗೋಣ ಅಮ್ಮರ ಮನೇಲಿ ಅಂತ ಅನ್ಕೊಂಡಿದೀನಿ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ಅಂಡ್ ಗೋಡಂಬಿನ ಹಾಕೊಂಡು ಇವಾಗ ಸ್ವಲ್ಪ ಇವನ್ನ ಫ್ರೈ ಮಾಡ್ಕೊಳ್ತಾ ಇದೀನಿ. ಗೋಡಂಬಿ ಜಾಸ್ತಿ ಇದ್ರೆ ಚೆನ್ನಾಗಿರೋದು, ಬಟ್ ಸ್ವಲ್ಪ ಇತ್ತು ಅಷ್ಟೇನೆ. ಅಂಡ್ ನೆಕ್ಸ್ಟ್ ತೆಂಗಿನಕಾಯಿ ತುರಿನ ಕಟ್ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಅದು ತುಂಬಾ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು ಆ ರೀತಿ ಮಾಡ್ಕೊಂಡ್ರೆ. ಅದನ್ನ ಹಾಕೊಂಡು ನೆಕ್ಸ್ಟ್ ನಾನು ಬದನೆಕಾಯಿನ ಹಾಕೊಂಡು ನೀಟಾಗಿ ಒಂದ್ಸಲ ಇವಾಗ ಜಸ್ಟ್ ಹಂಗೇನೆ ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಈಸಿ ಅಂತಾನೆ ಹೇಳ್ಬೋದು, ಈ ರೀತಿ ಬೇಗ ಬೇಗ ಮಾಡ್ಬೋದು. ಬಟ್ ಉದ್ದ ಬದನೆಕಾಯಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತಾನೆ ಹೇಳ್ಬೋದು. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ, ಟರ್ಮರಿಕ್ನ.
ನಾನು ಇದೇ ಫಸ್ಟ್ ಟೈಮ್ ಅಂತ ಹೇಳಿದ್ನಲ್ಲ, ಸೊ ಯೂಟ್ಯೂಬ್ ನೋಡಿಕೊಂಡು ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು ಇವತ್ತು. ಸೊ ಇವಾಗ ವಾಂಗಿಬಾತ್ ಪೌಡರ್ ಏನಿದೆ ಅದನ್ನು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲದನ್ನು ಹಾಕ್ಕೊಂಡೆ. ಫೈನಲಿ ನೋಡಿ, ನೆಕ್ಸ್ಟ್ ನಾನು ಹುಣಸೆ ಹಣ್ಣಿನ ಹುಳಿನ ಬಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇನ್ನೊಂಚೂರು ಜಾಸ್ತಿ ಬಿಟ್ಕೊಂಡ್ರೆ ಚೆನ್ನಾಗಿರೋದು. ಕೊನೇಲಿ ನಾನು ಮತ್ತೆ ಆ್ಯಡ್ ಮಾಡಿಕೊಂಡೆ. ಸೊ ರುಚಿಗೆ ಎಷ್ಟು ಬೇಕಷ್ಟು ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ನಾನು ಉಪ್ಪನ್ನ ಯಾವಾಗಲೂ ಸ್ವಲ್ಪ ಕಮ್ಮಿನೇ ಹಾಕೊಳ್ತೀನಿ, ಬೇಕು ಅಂದರೆ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಬೋದು ಅಂತ. ನಂತರ ಏನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೆ ಅದನ್ನ ಹಾಕೊಂಡು ಹಾಗೇನೆ ಸೊ ಸ್ವಲ್ಪ ನೀರು ಹಾಕೊಂಡು ನೀಟಾಗಿ ಅದನ್ನ ಸ್ವಲ್ಪ ಕುದಿಸ್ಕೊಳ್ಳೋಣ ಅಂತ ಇಟ್ಕೊಳ್ತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಅಂದರೆ ಬದನೆಕಾಯಿಗೆಲ್ಲ ಮಸಾಲೆ ಅಂಟ್ಕೊಂಡು ಎಲ್ಲ ಇದಾಗಬೇಕಲ್ಲ. ಆ್ಯಂಡ್ ಸ್ವಲ್ಪ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಬೆಲ್ಲ ಪಾಪುಗೆ ಕೊಡ್ತಾರಲ್ಲ, ಅದು ಆರ್ಗ್ಯಾನಿಕ್ ಬೆಲ್ಲ ಹಾಕೊಂಡಿರೋದು. ಸೊ ರೈಸ್ನ ಆಲ್ರೆಡಿ ಓಪನ್ ಮಾಡಿ ವಿಷಲ್ನ ತೆಗ್ದಿಟ್ಟಿದ್ದೆ. ಇವಾಗ ನೆಕ್ಸ್ಟ್ ಇದಕ್ಕೆ ಏನು ರೆಡಿ ಮಾಡ್ಕೊಂಡಿದ್ದೆ ಮಸಾಲೆದನ್ನ ಅದನ್ನ ಹಾಕೊಂಡು ನೀಟಾಗಿ ಫುಲ್ ಕಲಸಿಟ್ಕೊಂಡಿದ್ದೀನಿ. ನೋಡಿ, ಫೈನಲಿ ಈ ರೀತಿ ವಾಂಗಿಬಾತ್ ರೆಡಿ ಇತ್ತು. ಆ್ಯಂಡ್ ಇನ್ನೊಂದು ಕಡೆ ನಾನು ನೀರನ್ನ ಮಳ್ಳೋದಕ್ಕೆ ಇಟ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ನೀರು ಮಳ್ತಾ ಇರುತ್ತಲ್ವಾ ಗುಳು ಗುಳು ಅಂತ. ಸೊ ಆವಾಗ ನಾನು ಒಂದು ಕಡೆ ಒಂದೇನಾದ್ರೂ ಪಾತ್ರೆಗೆ ಸ್ವಲ್ಪ ರಾಗಿ ಹಿಟ್ಟು ಮತ್ತೆ ಸ್ವಲ್ಪ ಏನು ನೀರನ್ನ ಹಾಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರ್ತೀನಲ್ಲ, ಸ್ವಲ್ಪ ಉಪ್ಪು ಹಾಕಿದ್ದೆ ಫಸ್ಟ್ನೇ ನೀರನ್ನ ಕುದಿಯೋಕೆ ಇಟ್ಟುವಾಗ್ಲೇ. ಆನಂತರ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ತೆಳ್ಳಗೆ, ಅದನ್ನ ಒಂದು ಮಿಕ್ಸ್ಚರ್ನ ನೀಟಾಗಿ ರಾಗಿ ಅಂಬ್ಲಿ ಏನು ನೀರು ಮಳ್ತಾ ಇರುತ್ತೆ ಅದಕ್ಕೆ ಹಾಕೊಳ್ತೀನಿ. ಇನ್ಸ್ಟೆಂಟಾಗಿ ಬೇಗ ಆಗುತ್ತೆ ಅಂಬ್ಲಿ. ಈ ರೀತಿ ನೀರನ್ನ ಮಳ್ಳೋಕೆ ಇಟ್ಕೊಂಡು ನಂತರ ಕದ್ರಿ ಬಿಟ್ರೇನೆ ರಾಗಿ ಸಿಟ್ಟಿಂದು. ಸೊ ಹಂಗಾಗಿ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವು ಟ್ರೈ ಮಾಡಿ ನೋಡಿ. ಅಂದರೆ ಅದು ಚೆನ್ನಾಗಿ ಕುದಿಯೋ ತನಕ ಕಾಯ್ಕೊಂಡು ಕೂರೋದ್ಕಿಂತ ನೀರು ಚೆನ್ನಾಗಿ ಮಳ್ಳಿರುತ್ತಲ್ಲ, ಅದಕ್ಕೆ ಹಾಕಿದ್ರೆ ಬೇಗ ಅದು ಕುದಿ ತಗೊಳ್ಳುತ್ತೆ ನೀರು. ಆವಾಗ ಬೇಗ ಇನ್ಸ್ಟೆಂಟಾಗಿ ಅಂಬ್ಲಿ ಮಾಡ್ಬೋದು. ಸ್ವಲ್ಪ ತೆಳು ಥರ ಅನ್ನಿಸ್ತಾ ಇತ್ತು, ಅದು ಸ್ವಲ್ಪ ಇನ್ನೂ ಚೂರು ಇನ್ನು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಗಟ್ಟಿಗಾಗುತ್ತೆ ನೋಡಿ. ನೆಕ್ಸ್ಟು ನಾನು ತೋರಿಸ್ತೀನಿ ಯಾವ ರೀತಿ ಆಗಿತ್ತು ಅಂತ. ಇವಾಗ ಸ್ವಲ್ಪ ಫಸ್ಟು ತೆಳುವಾಗಿತ್ತಲ್ಲ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಇರೋ ಥರ ಆಗಿದೆ. ಸೊ ಈ ರೀತಿ ಇನ್ಸ್ಟಂಟಾಗಿ ಅಂಬ್ಲಿನ ನಾನು ಮಾಡ್ಕೊಳ್ತೀನಿ. ನಾನು ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನೇ ಮಳ್ಳೋದಕ್ಕೆ ಇಟ್ಟಿದ್ದೆ ಸೈಡಲ್ಲಿ ಕಾಯಿಸೋದಕ್ಕೆ ಅಂತ. ಸೊ ನೋಡಿ, ಫೈನಲಿ ಅಂಬ್ಲಿ ರೆಡಿ ಆಯಿತು. ಇವಾಗ ನಾನು ವಾಂಗಿಬಾತ್ನ ಮತ್ತೆ ಹಪ್ಳ ಅಂಡ್ ಉಪ್ಪಿನಕಾಯಿನ ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಮಧ್ಯಾಹ್ನದ ಮೇಲೆ ಸ್ವಲ್ಪ ಬಿಸಿಲು ಬಂದಂಗಾಯ್ತು. ಪಾಪುನ ಬಿಟ್ಟೋಗಿದ್ವಿ ಲೋಹಿತ್ ನಾನು. ಪಾಪು ಕರ್ಕೊಂಡು ಹೋದ್ರೆ ಚೆನ್ನಾಗಿರೋದು, ಬಟ್ ಮಳೆಯಲ್ಲಲ್ವಾ ಏನಕ್ಕೆ ಶೀತ ಅಂತ ಅನ್ಕೊಂಡು ನಾವು ಹೋದಾಗ ಲೇಟ್ ಆಗಿತ್ತು. ಸ್ವಲ್ಪ ಜನ ಊಟ ಮಾಡ್ಕೊಂಡೆಲ್ಲ ಹೋದ್ರು, ನಾವೇ ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಬಂದಿದ್ದು. ಕೊನೆಗೆ ಊಟ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇವಾಗ ಸ್ವಲ್ಪ ಹಂಗೆ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳೋಣ ಅಂತ ತಗೊಳ್ತಾ ಇದ್ದೆ. ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಸ್ಟ್ ಟೈಮ್ ಇದನ್ನ ವೇರ್ ಮಾಡಿದ್ದು. ಅಂಡ್ ಜಸ್ಟ್ ಹಂಗೆ ಒಂದು ಸಿಂಪಲ್ ಆಗಿ ಸರ ಹಾಕೊಂಡು ಹೋಗಿದ್ದೆ. ತುಂಬಾ ಒಂಥರ ಚೆನ್ನಾಗ್ ಅನ್ಸುತ್ತೆ ಫೀಲಿಂಗ್ ಈ ಟೆಂಪಲ್ಸ್ಗೆಲ್ಲ ಹೋದಾಗಾನು. ಹೋಪ್ ಇವತ್ತಿನ vlog ಎಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತಾ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you so much.